ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, Maruti Suzuki eight hundred car ಹಾಕಿದ್ರಲ್ಲ?
ಹೌದು ಸರ್, ಹೌದು.
ಮಾಡಲ್ ಏನೈತೆ ರೀ?
ಅದು ಎರಡು ಸಾವಿರದ ಏಳು ಸರ್.
ಓಕೆ, ಓನರ್ ಎಷ್ಟಾಗಿದ್ದೀರಾ?
ಸೆಕೆಂಡ್.
ತೊಗೊಳೋರು ತರ್ಡಾ?
ಹೌದು ಸರ್.
ಓಕೆ, ರನ್ನಿಂಗ್ ಎಷ್ಟಾಗೈತೆ ರೀ?
ರನ್ನಿಂಗ್ ಅರವತ್ತೆಂಟು ಸಾವಿರ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಾ, ಎಫ್ ಸಿ ಇನ್ಸೂರೆನ್ಸು?
ಹೌದು ಸರ್, ಎಲ್ಲ ಚೆನ್ನಾಗಿದೆ.
ಓಕೆ, ಹೆಲ್ಮೆಟ್ ಇದೆ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಹೇಗಿದ್ದರೂ ನಾಳ್ದು ಅಕ್ಟೋಬರ್ ತನಕನ ನವೆಂಬರ್ ತನಕನೇ ಇದೆ ಸರ್, ಫ್ರೆಶ್ ಉಂಟು.
ಓಕೆ, ಎಫ್ ಸಿ ಕೂಡ ರನ್ನಿಂಗ್ ಇದೆಯಾ?
ಎಫ್ ಸಿ ಹೇಗೂ ಇಪ್ಪತ್ತೇಳರ ತನಕ ಇದೆ.
ಓಕೆ ಸರ್, ಗಾಡಿ ಟೈರ್ ಕಂಡೀಷನ್ನು?
ಹಾಂ, ಟೈರ್ ಕಂಡೀಷನ್ ನಾಲ್ಕು ಹೊಸ್ದೇ ಇದೆ.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿನೂ ಇದೆ.
ಓಕೆ ಸರ್, ಮತ್ತು ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೆಂಗೈತೆ ರೀ?
ಭಾಳ ಚೆನ್ನಾಗಿದೆ, ಸ್ಮೂತ್ ಇದೆ engine.
Okay sir, M P F ಇಂಜನಾ ಯಾವುದು ಇದು?
ಹೌದೌದು, M P F I.
Okay sir, music system ಉಂಟಾ ಗಾಡಿಗೆ?
ಹೌದೌದು, ಎಲ್ಲ ಇದೆ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಓಕೆ ಸರ್, ಏನೇನು ಬರ್ತದೆ ಸರ್ ಇಂಟೀರಿಯರ್ ಇದಕ್ಕೆ ನಿಮ್ಮ ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿರ್ಬೋದು, ಈ ಥರ ಏನಾರು ಮಾಡಿಸಿದ್ರಿ?
ಅದೇ ಒಂದು ಸೌಂಡ್ ಬಾಕ್ಸ್ ಎಲ್ಲ ಹಾಕಿದೆ ಇದಕ್ಕೆ, ಪಯೋನೀರಿದು ದೊಡ್ಡ ಸೌಂಡ್ ಬಾಕ್ಸು.
ಹಾಂ.
ಹಾಗೆ ಮತ್ತು child chilling A C ಉಂಟು.
ಓಕೆ.
ಮತ್ತು ಅದೇ A C power steering, power steering ಅಲ್ಲ, ಎ ಸಿ ಮ್ಯೂಸಿಕ್ ಸಿಸ್ಟಮ್ ಮಾತ್ರ ಇಂಟೀರಿಯರ್.
ಅಷ್ಟು ಅಷ್ಟೇ ಮಾಮೂಲಿ ಅಷ್ಟೇ ಬರೋದು ಇದಕ್ಕೆ?
ಹಾಂ, ಮಾಮೂಲಿ ಬರುವಂಥದ್ದು. ಮತ್ತು H S R P number plate ಆಗಿದೆ.
ಓಕೆ.
ಹಾಗಾಗಿ ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು ಈ ಥರ ಏನಿಲ್ಲ ಸರ್ ಇದು?
ಏನಾಗಿಲ್ಲ ಸರ್, ಒರ್ಜಿನಾಲ್ಟಿಯಲ್ಲಿದೆ. ಒಂದು ಸ್ವಲ್ಪ ರೀಪೇಂಟ್ ಆಗಲಿಲ್ಲ, ಟಚಪ್ ಕೂಡ ಆಗಲಿಲ್ಲ, ಅಷ್ಟು ಚೆನ್ನಾಗಿದೆ ಗಾಡಿ.
ಓಕೆ ಸರ್.
ಹ್ಞೂ.
ಇದಕ್ಕೆ ಏನು ಹೇಳ್ತಾ ಇದ್ದೀರಿ ಸರ್ ಇದಕ್ಕೆ ರೇಟ್ ನೀವು?
ರೇಟ್ ಇದಕ್ಕೆ ನಾನು ಒಂದು ಮೂವತ್ತು ಹೇಳ್ತಾ ಇದ್ದೇನೆ ಸರ್.
ಒಂದು ಲಕ್ಷದ ಮೂವತ್ತು ಸಾವಿರ?
ಹೌದೌದು.
ಏಳು ಮಾಡಲು, ಸೆಕೆಂಡ್ ಓನರ್, ತೊಗೊಳೋರು ತರ್ಡ್, ಓಕೆನಾ?
ಹೌದು ಸರ್, ಕರೆಕ್ಟ್.
ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಏನು ಮಾಡಿಕೊಡ್ತೀರಾ ಸರ್?
ಒಂದು ಇಪ್ಪತ್ತಕ್ಕೆ ಮಾಡಿಕೊಡ್ತೇನೆ ಸರ್, ಫೈನಲ್, ಡೇಟ್ ಫೈನಲ್.
ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಮಾಡಿಕೊಡ್ತೀರಾ?
ಹ್ಞೂ, ಅಷ್ಟೇ ಅಷ್ಟೇ.
ಅದಕ್ಕಿಂತ ಕಡಿಮೆ ಆಗಲ್ಲ ಸರ್, ಏನು ಫೈನಲ್ ರೇಟೇ ಅದೇ ಆಗಿರುತ್ತೆ ಸರ್?
ಬರಲಿ ಬರಲಿ, ಪಾರ್ಟಿ ಬರಲಿ, ಗ್ಯಾರಂಟಿ ಒಂದು ಆ ಸ್ವಲ್ಪ ಆಚೆ ಈಚೆ ಮಾಡ್ತೇನೆ ನಾನು ಗ್ಯಾರಂಟಿ. ಆದರೆ ಇಂತಿಷ್ಟೇ ಅಂತ ಹೇಳ್ತಾ ಇಲ್ಲ, ಆದರೆ ಗಾಡಿ ಆ ಟೇಸ್ಟ್ ಇರೋ ಕಾರಣ ರೇಟ್ಸ್ ಆಗಿದೆ ಅಷ್ಟೇ, ಬೇರೆ ಏನಿಲ್ಲ.
ಯಾಕಂದ್ರೆ ಸ್ವಲ್ಪ ಹಾಂ ಹಾಂ ಓಕೆ ಸರ್, ನನಗೆ ಸ್ವಲ್ಪ ಅಮೌಂಟ್ ಜಾಸ್ತಿ ಅನಿಸುತ್ತು, ಅದಕ್ಕೆ ಕೇಳಿದೆ.
ಅಲ್ಲ, ಅದು ಟೇಸ್ಟ್ ಆಗಿದೆ ಸರ್, ಅದರ ಮಟ್ಟಿಗೆ ಎರಡನೇ ಮಾತಿಲ್ಲ. ಹಾಂ, ಚೆನ್ನಾಗಿ ಮೇಂಟೈನ್ ಮಾಡಿದ ಕಾರಣ ರೇಟ್ ಆಗಿ ಅಷ್ಟೇ, ಬೇರೆ ಏನಿಲ್ಲ.
ಓಕೆ ಸರ್, ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡ್ತೀರಾ?
ಬ ಗ್ಯಾರಂಟಿ ಗ್ಯಾರಂಟಿ ಸರ್, ಅದು ಕೊಡ್ತೇನೆ. ಹಾಂ,
ಓಕೆ, ಏನು ಕೊಡ್ತೀರಾ ಸರ್ ನಿಮ್ಮ ಕೈಯಲ್ಲಿ ಮೈಲೇಜ್ ಇವಾಗ?
ಮೈಲೇಜ್ ಇಪ್ಪತ್ತರ ಮೇಲಿದೆ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್, ಹೌದು.
ಓಕೆ ಸರ್, ತಮ್ಮ ಲೊಕೇಶನು?
ಇದು Puttur sir.
Okay sir, update ಮಾಡ್ತೀನಿ, ನೋಡಿ ಕೊಡಿ ಸರ್.
Puttur.
ಆದಷ್ಟು ನಮ್ಮ ಕಡೆಯಿಂದ ಬಂದಾಗ ನೋಡಿ ಕೊಡಿ, ಓಕೆನಾ?
ಆಯ್ತು ಸರ್, ಆಯಿತು, okay.
Okay, thank you sir.
ಹಾಂ.